Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಾರ್ನಿಂಗ್ ಎಷ್ಟಾಗಿದೆ ಅಂತಂದರೆ 11:30 ಆಗಿದೆ. 11:30ಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬೆಳಗ್ಗೆ ಮಾರ್ಕೆಟಿಗೆ ಹೋಗಿದ್ದೆ, ಸ್ವಲ್ಪ ಚಿಕನ್ ತಗೊಂಬರೋಣ ಅಂತೇಳಿ. ನಾವು ಸುಮಾರು ಈ ಮನೆಗೆ ಬಂದಾಗಿಂದನೂ ಚಿಕನ್ ತಿಂದಿಲ್ಲ. ನನ್ನ ಮಗಳು green chilli chicken ಬೇಕು ಅಂತ ಹೇಳಿದ್ಲು, ಅದಕ್ಕೆ green chilli chicken ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಐಟಮ್ಸ್ನು ಜೋಡಿಸಿಟ್ಟಿದ್ದೀನಿ. ಇವಾಗ green chilli chicken ಮಾಡಬೇಕು. ಇಷ್ಟೊತ್ತಾದರೂ ಕೂಡ ಹೊಟ್ಟೆಗೇನು ಬಿದ್ದಿಲ್ಲ, ಹೊಟ್ಟೆನೂ ಕೂಡ ಸುಮಾರು ಹಶು ಇವಾಗ ಸ್ಟಾರ್ಟ್ ಆಗ್ತಾಯಿದೆ. ನಾವು ಅಲ್ಲಿದ್ದಾಗ ಆ ಮನೇಲಿ ಅಲ್ಲಿದ್ದಾಗ ನಾವು ಸುಮಾರು 12:30 1 ಗಂಟೆ ಆಗ್ತಾಯಿತ್ತು ಊಟ ಮಾಡೋದು. ತಿಂಡಿ ತಿನ್ನೋದೇ ಆಗಲಿ 12:30 ಮೇಲೇ ಆಗ್ತಾಯಿತ್ತು. ಇಲ್ಲಿನೂ ಕೂಡ ಸ್ನಾನನೂ ಕೂಡ ಇಲ್ಲ. ಆ್ಯಸ್ ಯೂಶುವಲ್ ಹೇಳಿದ್ನಲ್ವ ನಾನು ನಿಮಗೆ, ನಾನು ಸುಮಾರು ಸಾಯಂಕಾಲದ ಮೇಲೇ ನಮ್ಮದು ಸ್ನಾನ ಆಗೋದು. ಅಲ್ಲಿವರೆಗೂ ಈಗ ಅಪ್ಲೋಡ್ ಮಾಡೋದು ಅಥವಾ ವೀಡಿಯೋ ಅದು ಇದು ಅನ್ನೋದೇ ಇರುತ್ತೆ. ಹಂಗಾಗ್ಬಿಟ್ಟು ಬರೀ ಕಾಫಿ ಕುಡ್ದಿದ್ದೀನಿ ಅಷ್ಟೇ, 2 ಸಲ ಟೀ ಕುಡ್ದಿದ್ದೀನಿ. ಇವಾಗ ನಾನು ಗ್ರೀನ್ ಚಿಲ್ಲಿಗೆ ಸುಮಾರು ಜೋಡಿಸಿದ್ದೀನಿ ನೋಡಿ. ಇಷ್ಟು ಐಟಮ್ನ ನಾನು ತೊಗೊಂಡಿದ್ದೀನಿ. ಇನ್ನು ಅರಿಶಿನ ಒಂದು ಹಾಕ್ಬೇಕು, ಅರಿಶಿನ ಬೇಕು. ಇದು ಗರಂ ಮಸಾಲ, ಶುಂಠಿ, ಬೆಳ್ಳುಳ್ಳಿ ಮತ್ತು ನಿಂಬೆಹಣ್ಣು ಮತ್ತು ಈರುಳ್ಳಿ. ಇಲ್ಲಿ ಒಂದು 15 ಮೇಲಿದೆ ಹಸುಗಾಯಿ. ಒಂದು ಕ್ಯಾಪ್ಸಿಕಮ್ ಇತ್ತು ಅರ್ಧ, ಅದನ್ನು ತೊಗೊಂಡಿದ್ದೀನಿ. ಪುದೀನ, ಕೊತ್ತಂಬರಿ, ಮೆಂತೆ, ಇದು ಉಳುಬಸಲೆ. ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಇನ್ನು ಏನೇನು ತೊಗೋಬೇಕೋ ನೋಡಿಕೊಂಡು ಒಂದೊಂದೇ ಜ್ಞಾಪಿಸ್ಕೊತೀನಿ. ನಾನು ಇವಾಗಿಂದ 11:30 ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇಷ್ಟು ಐಟಮ್ನ ನಾನು ಇವಾಗ ಜೋಡಿಸ್ಕೋಬೇಕು, ಇವಾಗ ಹೆಚ್ಕೊಂಡು ಮಿಕ್ಸಿಗೆ ಹಾಕೋಬೇಕು. ಇಷ್ಟೊತ್ತು ಸ್ವಲ್ಪ 1 ಗಂಟೆ ಮುಂಚೆ ಕರೆಂಟ್ ಹೋಗಿತ್ತು. ಅದು ಕರೆಂಟ್ ಬಂತು ಅಂದ ತಕ್ಷಣ ಅದು ಗ್ರೀನ್ ಚಿಲ್ಲಿಗೆ ಮಿಕ್ಸಿಗೆ ಹಾಕ್ಲೇಬೇಕಲ್ವ, ಹಂಗಾಗ್ಬಿಟ್ಟು ನಾನು ಯಾವುದನ್ನು ಹೆಚ್ಚಿ ಇಟ್ಕೊಳಕ್ಕೆ ಹೋಗಲ್ಲ. ಕರೆಂಟ್ ಬಂದ ತಕ್ಷಣ ಜೋಡ್ಸೋಕೆ ಸ್ಟಾರ್ಟ್ ಮಾಡಿದೆ. ಇವಾಗ ಜೋಡಿಸಿ ಇಟ್ಟಿದ್ದೀನಿ, ಕರೆಂಟ್ ಬಂದಿದೆ. ನೆಲ ಒಂದು ತೊಳೆದಿದ್ದೀನಿ. ಯಾವ ಕೆಲಸನೂ ಅಷ್ಟಾಗಿ ಯಾವುದೂ ಆಗಿಲ್ಲ. ಪಾತ್ರೆ ಇನ್ನೇನು ಯಾವೂ ಇರೋದಿಲ್ಲ ಇಲ್ಲೇ, ಆದ್ದರಿಂದ ಆದಾದಂಗೆ ಎಲ್ಲ ಪಾತ್ರೆಗಳೆಲ್ಲ ತೊಳಿತಾ ಇರ್ತೀನಿ. ಎಲ್ಲ ನೀಟಾಗಿ ಆಲ್ಮೋಸ್ಟ್ ನೀಟಾಗೇ ಇರುತ್ತೆ. ಇವಾಗ ಏನಂದರೆ ಗ್ರೀನ್ ಚಿಲ್ಲಿಗೆಲ್ಲ ಜೋಡಿಸ್ಬಿಟ್ಟು ಫಸ್ಟ್ green chilli chicken ಮಾಡಿಬಿಟ್ಟು ಆಮೇಲೆ ಅನ್ನ ಮಾಡಬೇಕು. ಅದಕ್ಕೆ ಮುದ್ದೆ ಚೆನ್ನಾಗಿರಲ್ಲ ಅನಿಸುತ್ತೆ, ಚಪಾತಿ ಚೆನ್ನಾಗೆ ಅಕ್ಕಿ ಇಡ್ತೀನಿ. ಇವಾಗ ಚಪಾತಿ ಮಾಡಬೇಕು ಅಂತಂದರೆ ಲೇಟ್ ಆಗಿಬಿಡುತ್ತೆ, ಅನ್ನನೇ ಮಾಡಿಬಿಡ್ತೀನಿ. green chilli chicken ಮಾಡಿಬಿಟ್ಟು ಅನ್ನ ಮಾಡಿಬಿಡೋಣ ಅಂತ ಇದ್ದೀನಿ. ನೋಡೋಣ, ಸಾಯಂಕಾಲಕ್ಕಾದರೆ ಚಪಾತಿ ಹಾಕ್ತೀನಿ.
ಎಲ್ಲ ತರಕಾರಿಗಳ್ನ ಸಣ್ಣದಾಗಿ ಹೆಚ್ಕೋಬೇಕು ಅಂದರೆ ಸೊಪ್ಪೇನು ಹೆಚ್ಕೊಳ್ದಿದ್ರು ನಡೆಯುತ್ತೆ. ಈರುಳ್ಳಿ ಮಾತ್ರ ಸಣ್ಣದಾಗೆಲ್ಲ ಹೆಚ್ಕೊತಾ ಇದ್ದೀನಿ. ಮಿಕ್ಸಿಗೆ ಸ್ವಲ್ಪ ಹಾಕ್ಕೋತೀನಿ. ಸೊಪ್ಪು ಮಾತ್ರ ಏನಿಲ್ಲ, ಹಂಗೆ ಮಿಕ್ಸಿ ಮಾಡಿದರೆ ಆಗುತ್ತೆ. ಲಾಸ್ಟಿಗೆ ಮೆಣ್ಸಿನ್ಕಾಯಿ ಇದೆಯಲ್ವ, ಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ ಈ ಥರದ್ದು ಸ್ವಲ್ಪ ಚಕ್ಕೆ ಲವಂಗ ಆ ಥರದ್ದೆಲ್ಲ ಹಾಕ್ಕೊತೀನಿ. ಏನಿದೆಯೋ ಈ ಮನೇಲಿ ಬಂದ ತಕ್ಷಣ ಕೆಲಸನೇ ಸಾಕ್ತಾಯಿಲ್ಲ ಅನ್ನಿಸ್ತದೆ. ಹೇಳ್ಬೇಕು ಅಂದರೆ ಈ ಮನೆ ಚಿಕ್ಕದು, ಏನು ಜಾದುನೋ ಏನು ಕತೆಯೋ. ಜಾದು ಅಂದ್ರೇನು ಒಳ್ಳೇದು ಅಂತ ನಾನು ಹೇಳ್ತಾ ಇಲ್ಲ, ಕೆಲಸ ಬೇಗ ಆದ್ರೇ ಬೆಟರು. ಇನ್ನು ನೀವು ನೋಡಿದ್ರಲ್ವ, ಇವಾಗ ನಾನು ಚಕ್ಕೆ ಮತ್ತು ಲವಂಗ ಆ್ಯಡ್ ಮಾಡಿದ್ದೀನಿ. ಆಗಲೇ ನಾನು ನಿಮಗೆ ತೋರಿಸ್ಲಿಲ್ಲ.
ಸ್ವಲ್ಪ ಸೋಂಪು ಹಾಕ್ತೀನಿ, ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ ಅಂಥೇಳಿ. ಇದರಲ್ಲಿ 3 ಥರ 4 ಥರ ನಾನು ಮಿಕ್ಸಿಗೆ ಹಾಕಬೇಕಾಗುತ್ತೆ. ಒಂದೇ ಸಲಕ್ಕೆ ಮಿಕ್ಸಿಗೆ ಆಗಲ್ಲ. ಅದು ಮಿಕ್ಸಿಗೆ ಹಾಕೋದಕ್ಕೆ ಈ ರಾಮಾಯಣಕ್ಕೆ ಒಂದು ಸಲ ಚಿಕನ್ ಮಾಡೋದಕ್ಕೆ ನಂಗೆ ಬೇಜಾರಾಗುತ್ತೆ. ಸ್ವಲ್ಪ ಮನೇಲಿ ಗೋಡಂಬಿ ಮತ್ತು ಬಾದಾಮಿ ಇತ್ತು, ಅದನ್ನು ಹಾಕಿದೆ. ಏನಕ್ಕೆ ಅಂತಂದರೆ ಸ್ವಲ್ಪ ತಿಕ್ನೆಸ್ಸು ಬರುತ್ತೆ, ಸ್ವಲ್ಪ ಚೆನ್ನಾಗೂ ಇರುತ್ತೆ, ಟೇಸ್ಟಿಯಾಗೂ ಇರುತ್ತೆ ಅಂಥೇಳಿ. ಈ ಕನ್ಸಿಸ್ಟೆನ್ಸಿಗೆ ಆಗಿದೆ. ಇದ್ರ ಜೊತೆಗೆ ನಾನು ಸ್ವಲ್ಪ ಪುದೀನ ಹಾಕಿ ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಸ್ಪೇಸು ಖಾಲಿ ಇತ್ತಲ್ವ ಜಾರಲ್ಲಿ, ಹಂಗಾಗಿ ಅದ್ರ ಜೊತೆಗೆ ಅದನ್ನು ಆಗಿಬಿಡಲಿ ಅಂಥೇಳಿ. ಮಿಕ್ಸಿಗೆ ಹಾಕೋದು ಒಂದು ತಲೆನೋವಿಂದಲೇ ನಾನು ಅರ್ಧ ಚಿಕನ್ ಮಾಡೋದಕ್ಕೆ ಬೇಜಾರಾಗುತ್ತೆ. ಏನೂ ಮಾಡೋಕ್ಕಾಗೋದಿಲ್ಲ. ಚಿಕನ್ ತಿನ್ನಬೇಕು ಅಂತ ಎಲ್ರಿಗೂ ಆಸೆ ಇರುತ್ತಲ್ವ, ಚಿಕನ್ ಪ್ರಿಯರಿಗೆ ತುಂಬ ಆಸೆ. ಅಂದರೆ ಒಂದು ಸಲ ಟೇಸ್ಟ್ ಮಾಡಿದವ್ರಿಗೆ ಮಾತ್ರನ ಚಿಕನ್ ಯಾರೂ ಬೇಡ ಅಂತ ಹೇಳೋದಿಲ್ಲ. ಎಷ್ಟೇ ಕಷ್ಟ ಆಗಲಿ ಮಾಡಬೇಕು ಅನಿಸುತ್ತೆ. ಇಷ್ಟೆಲ್ಲ ರಿಸ್ಕ್ ಆಗುತ್ತೆ ಅಂತಲೇ ನಾನು ಚಿಕನ್ ತರೋದಕ್ಕೆ ಒಂದು ಸಲ ಬೇಜಾರು ಮಾಡ್ಕೊಂಡು ಸುಮ್ಮನಾಗ್ಬಿಡ್ತೀನಿ. ಈ ಬಸ್ಸಾರು, ಈ ಚಿಕನ್ ಸಾರು, ಈ ಚಿಕನ್ ಮಾಡಬೇಕು ಅಂತಂದ್ರೇ ತಲೆನೋವು. ಏನೇ ಫೆಸಿಲಿಟೀಸ್ ಇದ್ರೂ ಕೂಡ ಮಾಡೋದಕ್ಕೆ ಒಂಥರ ಮಾಡಿದ್ದು ಯಾರಾದರೂ ತಿನ್ಬೋದು ಅಷ್ಟೇ ಬಿಟ್ಟರೆ ನಮಗೆ ನಾವು ಮಾಡಬೇಕು ಅಂತಂದರೆ ನನಗೆ ಅದಕ್ಕೆ ಅರ್ಧ ನನಗೆ ಇಷ್ಟೊಂದು ಟೈಮ್ ತಗೊಳ್ತು. 11:30 ಆದರೂ ಕೂಡ ನಾನು ಅಡುಗೆ ಮನೆಗೆ ಬಂದಿಲ್ಲ. ಟೀ ಕುಡ್ದಳೆ ಸುಮ್ಮನೆ ಕೂತ್ಕೊಂಡಿದ್ದೆ. ಹಂಗೆ ಕಾಲ ಟೈಮ್ ಸ್ಪೆಂಡ್ ಆಗ್ತಾನೆ ಹೋಯಿತು. ಅಂದರೆ ಹೊರಗಡೆ ಹೋಗಿ ಸ್ವಲ್ಪ ಚಿಕನ್ನು ಅದು ಇದು ಏನು ತರೋದಿತ್ತಲ್ಲ ಐಟಮ್ಸ್ ತೊಗೊಂಬಂದೆ, ಗರಂ ಮಸಾಲ ಅದು ಇದು, ಸ್ವಲ್ಪ ಈರುಳ್ಳಿ ಇರಲಿಲ್ಲ, ಹಂಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಒಂದೊಂದ್ಸಲ ಬೇಜಾರು ಅನಿಸುತ್ತೆ. ಏನಾದರೂ ತವ್ರ ಮನೆ ಆ ಥರ ಹೋದರೆ ಮಾತ್ರನೇ ಫ್ರೀಯಾಗಿರೋದಕ್ಕಾಗೋದು. ಕೆಲಸ ಏನು ಕಾರ್ಯಗಳು ಇರೋದಿಲ್ಲ. ಈಗ ನಮ್ಮ ಮನೆ ಅಂತ ಅಂತ ಆದಮೇಲೆ ನಾವೇ ಮಾಡಲೇಬೇಕು. ಮಕ್ಳಿಗೆ ಇದಿಷ್ಟೆಲ್ಲ ದೊಡ್ಡ ಕೆಲಸ ಬರೋದಿಲ್ಲ. ಏನೋ ಒಂದು ಅಡುಗೆ ಚಿಕನ್ ಸಾರು ಅಲ್ಲದೇ ಏನಾದರೂ ಬೇರೆ ಏನಾದರೂ ಮಾಡಮ್ಮ ಅಡುಗೆ ಅಂದರೆ ಮಾಡ್ತಾರೆ. ಇವಾಗ ನೀವು ನೋಡ್ಬೋದು, ಎಲ್ಲ ಮಿಕ್ಸಿಗೆ ಹಾಕ್ಕೊಂಡಿದ್ದಾದಮೇಲೆ ನಾನು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ತುಪ್ಪನೂ ಹಾಕಿಬಿಟ್ಟು ನಾನು ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊತೀನಿ. ಒಂದೇ ಕುಕ್ಕರ್ ಇರೋದ್ರಿಂದ ಈ ಕುಕ್ಕರಲ್ಲೇ ನಾನು ಇದೇನಿದೆಯೋ ಸಾಂಬಾರು ಏನು ಮಾಡ್ತೀನೋ ಮಾಡ್ಕೊಂಬಿಟ್ಟು ಮತ್ತೆ ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೋಬೇಕು. ಆಮೇಲೆ ಅಕ್ಕಿ ಇಡಬೇಕು. ಸಣ್ಣ ಕುಕ್ಕರ್ ಇದೆ, ಸ್ವಲ್ಪ ಯಾಕೋ ಅದು ಟ್ರಬಲ್ ಆಗಿದೆ, ಅದನ್ನು ರೆಡಿ ಮಾಡಿಸ್ಬೇಕು. ನನಗೂ ರೆಡಿ ಮಾಡ್ಸೋಕ್ಕಾಗಿಲ್ಲ. ಈ ಈರುಳ್ಳಿ ಹಾಕಿದ್ದೀನಲ್ವ, ಇವಾಗ ಇದು ಸ್ವಲ್ಪ ಬೇಯಲಿ, ಒಂದು 5 ನಿಮಿಷದವರೆಗೂ ಬೇಯಲಿ. ಆಮೇಲೆ ನಾನು ಚಿಕನ್ ಆ್ಯಡ್ ಮಾಡ್ತೀನಿ. ಈಗ ಸ್ವಲ್ಪ ಬೆಂದಿದೆ ಈರುಳ್ಳಿ ಎಲ್ಲ. ಫಸ್ಟ್ ಈರುಳ್ಳಿ ಹಾಕಿ ನಾವು ಚಿಕನ್ ಹಾಕಿದರೆ ಮಾತ್ರ ಈ ಚಿಕನ್ ಒಂದು ಪೀಸು ನಮ್ಮ ಮನೆಗೆ ವೇಸ್ಟ್ ಆಗ್ತಾಯಿಲ್ಲ. ಮುಂಚೆಲ್ಲ ನಾನು ಏನು ಮಾಡ್ತಾಯಿದ್ದೆ ಅಂತಂದರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚಿಕನ್ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ತಿದ್ದೆ ಎಣ್ಣೆಲಿ. ಸ್ವಲ್ಪ ರಬ್ಬರ್ ಥರ ಬರೋದು. ಆವಾಗಿಂದ ಸುಮಾರು ನಾವು 4 ವರ್ಷ ಆಯ್ತೇನೋ ನಾವು ಹೇಳ್ಬೇಕು ಅಂದರೆ ಈ ಬಾಯ್ಲರ್ ಕೋಳಿನೇ ತಿಂತಾ ಇರಲಿಲ್ಲ. ಈಗ ಮೊನ್ನೆ ಯಾವುದೋ ಒಂದು ಮೊಬೈಲಲ್ಲೇ ನೋಡಿದೆ ನಾನು, ಈರುಳ್ಳಿ ಹಾಕಿ ಮಾಡಿದರು. ನಾನು ಯಾಕೆ ಈರುಳ್ಳಿ ಹಾಕಿ ಫಸ್ಟ್ ಟೈಮ್ ಮಾಡ್ತಾಯಿಲ್ಲ, ಫಸ್ಟಿಗೆ ನಾನು ಎಣ್ಣೆಲಿ ಈರುಳ್ಳಿ ಹಾಕ್ದೆ ಚಿಕನ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಒಂದು ಸಲ ಟ್ರೈ ಮಾಡಿದೆ. ಆವಾಗಿಂದ ಸ್ವಲ್ಪ ಸ್ಮೂತಾಗಿ ಬರುತ್ತೆ ಚಿಕನ್ನು. ಆವಾಗಿಂದ ನಾನು ಶುಂಠಿ ಬೆಳ್ಳುಳ್ಳಿ ಅದನ್ನೆಲ್ಲ ನಾನು ಮಿಕ್ಸಿಗೆ ಹಾಕ್ಬಿಟ್ಟು ಈರುಳ್ಳಿನೇ ಹಾಕ್ತೀನಿ. ಆವಾಗಿಂದ ಚೆನ್ನಾಗಿ ಬರುತ್ತೆ. ಆವಾಗಿಂದ ನಾವು ಸ್ವಲ್ಪ ಬಾಯ್ಲರ್ ಕೋಳಿ ತರ್ತಾ ಇರೋದು. ಈ ಬಾಯ್ಲರ್ ಕೋಳಿ ಟೇಸ್ಟೇ ಬಿಟ್ಟೋದಂಗೆ ಆಗ್ಬಿಟ್ಟಿತ್ತು ನಮಗೆ.
ಸ್ವಲ್ಪ ಈ ರಬ್ಬರ್ ಥರ ಬರುತ್ತೆ ಅಂತೇಳಿ ತಿನ್ನೋದೇ ಕೈ ಬಿಟ್ಬಿಟ್ಟಿದ್ವಿ ಒಂದು 4 ವರ್ಷ. ಇತ್ತೀಚೆಗೆ ಮಾತ್ರ ನಾವು ತಿಂತಾ ಇರೋದು. ಈಗ ಸುಮಾರು ಒಂದು 6-7 ತಿಂಗಳ ಮೇಲಾಯಿತು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ಇದಕ್ಕೆ ಉಪ್ಪು ಅರಿಶಿನ ಎಲ್ಲ ಹಾಕಿ ಒಂದು ಸಲ ಒಂದು 5 ನಿಮಿಷ ಬಿಟ್ಟಿದ್ದೆ. ಸ್ವಲ್ಪ ಬೇಯಲಿ, ಒಂದು ಸ್ವಲ್ಪ ಹೊಂದ್ಕೊಳ್ಳಿ ಅಂಥೇಳಿ. ಚಿಕನ್ನು ಜಾಸ್ತಿ ಹೊತ್ತೇನು ಎಣ್ಣೆಯಲ್ಲಿ ಬೇಯಿಸಬಾರ್ದು. ಆ್ಯಕ್ಚುಲಿ ಹೇಳಬೇಕು ಅಂತಂದರೆ ನಾವು ಗ್ರೀನ್ ಚಿಲ್ಲಿ ಏನಿದೆಯಲ್ವ, ಅದು ಈರುಳ್ಳಿ ಜೊತೆಗೆ ಹಾಕಿ ಸ್ವಲ್ಪ ಗ್ರೀನ್ ಚಿಲ್ಲಿ ಈ ಮಸಾಲೆ ಏನಿದೆ ಅಲ್ವಾ, ಈ ಮಸಾಲೆನ ಸ್ವಲ್ಪ ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಂಡ್ಬಿಟ್ಟು, ಅಂದರೆ ಒಂದು 5 ನಿಮಿಷ ಏನು ಚಿಕನ್ ಬದಲು ಅದನ್ನೇ ಹಾಕಿ ಬೇಯಿಸಿ ಮತ್ತು ಚಿಕನ್ ಹಾಕಿದ್ರೆ ಬೆಟರ್ ಇರೋದು. ಮೊದಲೇ ನಾನು ಫಸ್ಟೇ ಸ್ವಲ್ಪ ಲೇಟಾಗಿ ಮಾಡ್ತಾಯಿರ್ತೀನಿ ಚಿಕನ್ ಅಂತಂದರೆ ಸ್ವಲ್ಪ ಬೇಜಾರು, ಬಟ್ ತಿನ್ನೋದಕ್ಕೆ ಇಷ್ಟ, ಸ್ವಲ್ಪ ಟೈಮ್ ತಗೊಳುತ್ತೆ ಅಂತೇಳಿ, ಅದರಲ್ಲೂ ಇದು ಕೆಟ್ಟೋಗ್ಬಿಟ್ರೆ ಅಂತೇಳ್ಬಿಟ್ಟು ಭಯಕ್ಕೆ ನಾನು ಫಸ್ಟು ಚಿಕನ್ ಹಾಕಿ ಮಾಡಿದೆ. ಮತ್ತು ಟೇಸ್ಟ್ ಇನ್ನಾದ್ರು ಥರ ಟರ್ನ್ ಆಗಿಬಿಟ್ರೆ ಏನು ಮಾಡೋದು, ಮತ್ತು ನನ್ನ ಮಗಳು ಇಷ್ಟಪಡದೆ ಹೋದರೆ ಇಷ್ಟೆಲ್ಲ ಕಷ್ಟಪಟ್ಟು ಮಾಡ್ತೀನಿ ಮತ್ತು ಚೆನ್ನಾಗಿಲ್ಲ ಅಂತ ಅವಳು ತಿನ್ನೋದೇ ಇಲ್ಲ, ಅಷ್ಟು ವೇಸ್ಟ್ ಆದರೂ ಕೂಡ ಅವಳಿಗೆ ಇಷ್ಟ ಆದರೆ ಮಾತ್ರ ತಿನ್ನೋದು. ಹಂಗಾಗ್ಬಿಟ್ಟು ಹೆದ್ರ್ಕೊಂಡು ನಾನು ಫಸ್ಟು ಚಿಕನ್ ಹಾಕಿ ಆಮೇಲೆ ಮಾಡಿದೆ. ಎಣ್ಣೆಗೆ ಈರುಳ್ಳಿ ಹಾಕಿದ ನಂತರ ಚಿಕನ್ ಹಾಕಿನೇ ಮಾಡಿದೆ. ಇವಾಗ ನಾನು ಈ ಮಸಾಲೆ ಎಲ್ಲ ಹಾಕಿದ ನಂತರ ಒಂದು ನಿಂಬೆಹಣ್ಣು ಹಿಂಡ್ಕೊತೀನಿ. ಇದಕ್ಕೆ ಏನಕ್ಕಂದರೆ ಟೊಮೊಟೊ ಹಾಕಲ್ವಲ್ಲ, ಹಂಗಾಗಿ ಗ್ರೀನ್ ಚಿಲ್ಲಿಗೆ ಟೊಮೊಟೊ ಹಣ್ಣು ಹಾಕ್ಬಿಟ್ರೆ ಒಂದು ಕಲರ್ ಚೇಂಜ್ ಆಗ್ಬೋದು, ಯಾರೂ ಹಾಕೋದು ಇಲ್ಲ. ಸ್ವಲ್ಪ ಕಲರ್ ಗ್ರೀನಾಗೇ ಇರೋದಿಲ್ಲ, ಡಿಶ್ಶಿಗೆ ಸ್ವಲ್ಪ ಟರ್ನ್ ಆಗ್ಬೋದು, ಅವಾಗ ಗ್ರೀನ್ ಅಂತ ಅನ್ಸೋದಿಲ್ಲ. ಹಂಗಾಗಿ ಇನ್ನೊಂದು ಮತ್ತು ನಾನು ಜಾಸ್ತಿ ನೀರು ಹಾಕೋದಿಲ್ಲ. ನೀರು ಹಾಕಿದರೆ ಏನಾಗುತ್ತೆ, ಸ್ವಲ್ಪ ಸಾಂಬಾರು ಥರ ಆಗುತ್ತೆ, ನಮಗೆ ಗೊಜ್ಜು ಥರ ಬೇಕಿತ್ತು. ಹಂಗಾಗಿ ಈ ಮಸಾಲೆ ಏನಿದೆಯೋ ಅಷ್ಟೇ ನಾನು ಹಾಕಿ ಪಾತ್ರೆಲಿಗೆ ಸ್ವಲ್ಪ ನೀರು ಹಾಕಿ ಒಂದು ಕಾಲು ಲೋಟದಷ್ಟು ಹಾಕಿದ್ದೀನಿ ಅಷ್ಟೇ. ಮತ್ತು ಉಳುಬಸಲೆ ಸ್ವಲ್ಪ ಹಂಗೆ ಉದುರಿಸಿದ್ದೀನಿ, ಕೊತ್ತಂಬರಿ ಸೊಪ್ಪು ಥರ ಉದುರಿಸಿದ್ದೀನಿ, ಬಟ್ ಅದು ಹೆಚ್ಚಿಲ್ಲ. ಸ್ವಲ್ಪ ಹಂಗೆ ಸ್ವಲ್ಪ ಮಿಕ್ಸಿಗೆ ಹಾಕಿ ಸ್ವಲ್ಪ ಮಾತ್ರ ಈ ಥರ ಉದುರಿಸಿ ಅದರೊಳಗೇ ಬೇಯೋದಕ್ಕೆ ಬಿಡ್ತೀನಿ. ಇವಾಗ ನೋಡಿ ಸ್ವಲ್ಪನೇ ನಾನು ನೀರು ಹಾಕಿದ್ದು, ನಮ್ಗೆ ಎಷ್ಟು ಕ್ವಾಂಟಿಟಿ ಬೇಕೋ, ಗಟ್ಟಿ ಬೇಕು ಅಂದರೆ ಗಟ್ಟಿಗೆ ಬೇಕು ಅಂದರೆ ನೀರು ಹಾಕಬಾರ್ದು ಜಾಸ್ತಿ, ಸ್ವಲ್ಪ ತೆಳು ಬೇಕು ಅಂದರೆ ಸ್ವಲ್ಪ ನೀರು ಕ್ವಾಂಟಿಟಿ ಜಾಸ್ತಿ ಮಾಡ್ಕೊಂಡ್ರೆ ಆಯಿತು. ಅದು ಒಂದು ವಿಷಲ್ ಬಂದರೆ ಸಾಕು, ಬೇಗನೂ ಆಗೋಗ್ಬಿಡುತ್ತೆ. ಅಷ್ಟೊತ್ತಿಗೆ ನಾನು ಮಿಕ್ಸಿಗೆ ಹಾಕುವಾಗ ಅದು ಒಂದು ವಿಷಲ್ ಕೂಗುವಾಗ ವರೆಗೂ ನಾನು ಏನೇನು ಕೆಲಸ ಮಾಡೋದು ಅಂತೇಳಿ ಸ್ವಲ್ಪ ಇದೆಲ್ಲ ಮೆಸ್ಸಿ ಮೆಸ್ಸಿ ಆಗಿತ್ತು. ಮಿಕ್ಸಿಗೆ ಹಾಕಬೇಕಾದ್ರೆಲ್ಲ ಸ್ವಲ್ಪ ಎಲ್ಲ ಸಿಡ್ದಿತ್ತು, ಅದ್ರ ಬಾಯಿ ಸರಿ ಇಲ್ಲ ಜಾರ್ದು, ಹಂಗಾಗ್ಬಿಟ್ಟು ಅದನ್ನೆಲ್ಲ ಒರೆಸ್ಕೊಂಡು ಕ್ಲೀನ್ ಮಾಡ್ಕೊತಾ ಇದ್ದೆ. ಪಾತ್ರೆಗಳು ಈ ಸಿಂಕು ತೊಳಿಬೋದು, ಜಾಸ್ತಿ ಇದ್ದರೆ ತೊಳೆಯೋದಕ್ಕೆ ಬೇಜಾರು ಅನಿಸುತ್ತೆ. ಒಂದೊಂದು ಎರಡೆರಡು ಆದರೆ ಪರವಾಗಿಲ್ಲ. ಈಗ ಏನಾದರೂ ಚಿಕನ್ ಸಾರು, ಬಸ್ಸಾರು, ಈ ದೋಸೆ, ಇಡ್ಲಿ, ದೋಸೆ ಇದ್ದರೆ ಪರವಾಗಿಲ್ಲ, ಇಡ್ಲಿ ಈ ಥರದ್ದಾಗ್ಬಿಡ್ತು ಅಂತಂದರೆ ಜಾಸ್ತಿ ಪಾತ್ರೆಗಳು ಬಿದ್ದುಬಿಡ್ತವೆ, ತೊಳೆಯೋದಕ್ಕೆ ಬೋರ್ ಬೋರ್ ಅನ್ನೋದಕ್ಕಿಂತ ಇಕ್ಕಟ್ಟು ಹಿಂಸೆ ಇನ್ನೊಂದು. ನಾನು ಸ್ವಲ್ಪ ಸ್ಪೇಸ್ ಇರಬೇಕಾಯ್ತು ಪಾತ್ರೆಗಳೆಲ್ಲ ತೊಳೆದು ಇಡೋದಕ್ಕೆ, ಅಲ್ಲಿ ಜಾಗ ಇಲ್ಲ ನೋಡಿ, ಹಂಗಾಗ್ಬಿಟ್ಟು ಅದು ಕೂಗೋವರೆಗೂ ನಾನು ಇದ್ದಂಥ ಪಾತ್ರೆಗಳ್ನು ಮತ್ತು ಎಲ್ಲ ತೊಳೆದು ಒರೆಸಿ ಎತ್ತಿಟ್ಕೋತಾ ಇದ್ದೀನಿ. ಎಲ್ಲ ಏನು ಹರಡಿತ್ತಲ್ವ, ಎಲ್ಲ ಸಿಡ್ದಿತ್ತು, ಅದನ್ನೆಲ್ಲ ಒರೆಸಿ ಗ್ಯಾಸ್ ಸ್ಟವ್ ಆ ಕಡೆ ಈ ಕಡೆ ಸುತ್ತಮುತ್ತ ಎಲ್ಲನೂ ಕೂಡ ಎಲ್ಲ ಒರೆಸಿ ನೀಟ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಪ್ಲೇಟು ಪಾತ್ರೆ ಎಲ್ಲ ಒರೆಸ್ಬಿಟ್ಟು. ಇವಾಗ ಚಿಕನ್ ಸಾಂಬಾರು ಆಗಿದೆ. ಬೇರೆ ಪಾತ್ರೆಗೆ ನಾನು ಶಿಫ್ಟ್ ಮಾಡಿದ್ದೀನಿ ಅದನ್ನು. ಮುಚ್ಚಿ ಎತ್ತಿಟ್ಟು ಅದೇ ಕುಕ್ಕರ್ನ ನಾನು ತೊಳೆದು ಅಕ್ಕಿ ಇಡಬೇಕು. ಸಣ್ಣ ಕುಕ್ಕರ್ ಇದೆ 2 ಲೀಟ್ರದ್ದು, ಅದು ಸ್ವಲ್ಪ ರೆಡಿ ಮಾಡಿಸ್ಬೇಕು. ರೆಡಿ ಮಾಡಿಸೋದಕ್ಕೆ ನಾನು ತಗೊಂಡು ಹೋಗಿಲ್ಲ. ಹಂಗಾಗಿ ನಾನು ಇದೇ ಕುಕ್ಕರ್ನೇ ಮತ್ತೆ ನಾನು ತೊಳೆದ್ಬಿಟ್ಟು ಅಕ್ಕಿ ಹಾಕಿ ಇಡ್ತಾಯಿದ್ದೀನಿ ಕುಕ್ಕರಿಗೆ. ಈ ಕುಕ್ಕರಲ್ಲಿ ಒಂದು ಲೋಟಕ್ಕೆ, ಇದು 5 ಲೀಟ್ರ್ ಕುಕ್ಕರ್ ಅಲ್ವಾ, ಒಂದು ಲೋಟ ಅಕ್ಕಿಗೆ 5 ಲೀಟ್ರು ಕುಕ್ಕರ್ ಇಡಬೇಕು ಅಂದರೆ ಬೇಜಾರನೇ. ಗ್ಯಾಸ್ ಎಷ್ಟು ವೇಸ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಅದು ರೆಡಿ ಮಾಡೋವರೆಗೂ ಇದೇ ಪ್ರಾಬ್ಲಮ್, ಏನೂ ಮಾಡೋಕ್ಕಲ್ಲ, ಯಾವುದಾದ್ರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅನ್ನನೂ ಕೂಡ ರೆಡಿ ಆಯಿತು, ಚಿಕನ್ ಸಾಂಬಾರು ಕೂಡ ರೆಡಿ ಆಯಿತು. ಇದನ್ನು ನಾನು ಇವಾಗ ಟೇಸ್ಟ್ ಮಾಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಈ ಥರ ಸಾಂಬಾರು ರೆಡಿಯಾಗಿದೆ. ಇದಕ್ಕಿಂತ ಸ್ವಲ್ಪ ಗೊಜ್ಜು ಇನ್ನೂ ಸ್ವಲ್ಪ ಗಟ್ಟಿ ಇದ್ರೂ ಚೆನ್ನಾಗಿರುತ್ತೆ, ಬಟ್ ಇದಕ್ಕಿಂತ ನೀರಾಗಿರಬಾರ್ದು. ಇಷ್ಟಿದ್ದರೆ ಸ್ವಲ್ಪ ಚಪಾತಿಗೆ ಲಿಕ್ವಿಡ್ ಥರನೇ ಇರಬೇಕು, ತೀರಾ ಪಲ್ಯ ಥರ ಇದ್ದರೆ ಚೆನ್ನಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಈ ಮಟ್ಟಿಗೆ ನಾನು ಮಾಡಿದ್ದೆ. ನೋಡಿ, ಈಗಾಗಿದೆ ಚಿಕನ್ ಸಾರು ಮತ್ತು ಅನ್ನ, ಈರುಳ್ಳಿ, ನಿಂಬೆಹಣ್ಣಿನ ಜೊತೆ. ಸೌತೆಕಾಯಿ ಸ್ವಲ್ಪ ಇತ್ತು, ಅದು ನಾನು ಹೆಚ್ಚಿರಲಿಲ್ಲ, ಸ್ವಲ್ಪ ಅರ್ಧ ಇತ್ತು, ನಾನು ತರೋದು ಕೂಡ ಮರೆತೆ. ಫಾರಂ ಕೋಳಿನೇ ತರ್ಬೋದಾಗಿತ್ತು. ನೋಡೋಣ, ಈ ಸಲ ಗ್ರೀನ್ ಚಿಲ್ಲಿ ಕೇಳಿದ್ಲಲ್ವ ನನ್ನ ಮಗಳು, ಗ್ರೀನ್ ಚಿಲ್ಲಿನೇ ಮಾಡಮ್ಮ ಅಂತ ಹೇಳಿದ್ಲು. ಹಂಗಾಗಿ ಗ್ರೀನ್ ಚಿಲ್ಲಿನೇ ಮಾಡೋಣ ಅಂತ ಹೇಳ್ಬಿಟ್ಟು ನಾನು ಬಾಯ್ಲರ್ ಕೋಳಿ ತೊಗೊಂಬಂದೆ. ಈ ರೀತಿ ಆಗಿದೆ ನೋಡಿ, ತುಂಬ ಚೆನ್ನಾಗಾಗಿದೆ. ಉಳ್ಬಸಲೆ ಸೊಪ್ಪು ಹಾಕಿರೋದ್ರಿಂದ ತುಂಬ ಟೇಸ್ಟಿಯಾಗಿದೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ವೆರಿ ಟೇಸ್ಟಿ ಅಂದರೆ ತುಂಬ ಟೇಸ್ಟಿ. ಕೆಲವರು ಪಲಕನ್ ಸೊಪ್ಪು ಕೂಡ ಹಾಕ್ತಾರೆ. ನಾನು ಪಲಕನ್ ಸೊಪ್ಪು ಇತ್ತು, ಹಾಕಲಿಲ್ಲ, ಉಳ್ಬಸಲೆ ಹಾಕಿ ಮಾಡಿದ್ದೀನಿ.